ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು <laughs> Yes madam.
For speedy recovery sir. ಹೇಳಿ ಸರ್.
ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟ್ ರಜತ ಕಾಂಪ್ಲೆಕ್ಸ್. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋದ್ರ ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೀತಾರೆ. ಜೊತೆಗೆ ನಮ್ಮ ರಜತ ಕಾಂಪ್ಲೆಕ್ಸ್ ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಇರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡು ನಮ್ಮ ಬೋರ್ಡ್ ಹಾಕಿರ್ತೀವಿ, ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಕಂಚಿಕೋ ಶುಭಲಕ್ಷ್ಮಿ, ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಈ ಎರಡೂ ಶಾಪ್ ಬಂದು ನಮ್ಮದೇ ಆಗಿರುತ್ತೆ. ಬೇರೆ ಎಲ್ಲೂ ನಮ್ಮ ಶಾಪ್ ಇರಲ್ಲ. ಅದಕ್ಕೂ ಮುಂಚೆ ಇನ್ನೊಂದು ಈ ನಾನು ಈಗ ಹೇಳಿದೆ ನಿಮಗೆ ರೋಡ್ ಉದ್ದಕ್ಕೂ ಕನ್ಫ್ಯೂಷನ್ ಮಾಡ್ತಾರೆ. ನಿಮ್ಗೆ ಇನ್ನೂ ಏನೋ ಕನ್ಫ್ಯೂಷನ್ ಆಯಿತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿದ್ರೆ ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಗುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 1000 ರೂಪಾಯಿಂದ ಸ್ಟಾರ್ಟ್ ಆಗಿ 2000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರ್ತೀನಿ, ನೋಡೋಣ ಬನ್ನಿ. ಈಗ ನಾನು ಫಸ್ಟಿಗೆ ನಿಮಗೊಂದು ಟರ್ನಿಂಗ್ ಬಾರ್ಡ್ರು ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ. ಇದ್ರ ಬೆಲೆ ಬಂದು ನಿಮಗೆ 1200 ರೂಪಾಯಿ ಆಗಿರುತ್ತೆ. ಮಸ್ತ್ ಐಟಮ್ ಮೇಡಮ್, ಸಖತ್ತಾಗಿದೆ ಸಾರಿ. ಕಂಪ್ಲೀಟ್ಲಿ ಡಿಸೈನರ್ ವೇರ್ ಸಾರಿ ಇದು ನೋಡಿ, ಕಂಪ್ಲೀಟ್ ಡಿಸೈನರ್ ವೇರ್. ವೆರೈಟಿಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ಮೇಡಮ್.
ಬರುತ್ತಾ ಸರ್?
ಹೌದು ಮೇಡಮ್, ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬ್ಲೌಸು.
ಓಕೆ.
ಮೇಡಮ್ ನೋಡಿ, ಇದರಲ್ಲಿ ಡಿಸೈನ್ಸ್ಗಳು ಸುಮಾರು ಒಂದು 4ರಿಂದ 5 ಡಿಸೈನ್ಸ್ ಬರುತ್ತೆ. ಎಲ್ಲದರಲ್ಲೂ ಕಲರ್ ಸಿಕ್ಕತ್ತೆ ಮೇಡಮ್. ಇದು ನಾನು ಜಸ್ಟ್ ಶಾಂಪಲ್ ಪೀಸ್ ಆಗಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಒಂದೊಂದು ಕಲರ್ಸು ಕೂಡ ಮೇಡಮ್ ಅಂದರೆ ಹೇಗಿದೆ ಅಂತಂದರೆ ಡಿಫ್ರೆಂಟ್ ಆಗಿದೆ. ಕಲರ್ ಆಗ್ಬೋದು, ಕಾಂಬಿನೇಷನ್ಸ್ ಆಗ್ಬೋದು, ಡಿಸೈನ್ಸ್ ಆಗ್ಬೋದು, ಟೋಟಲಿ ನ್ಯೂ ಆಗಿದೆ, ವೆರೈಟಿ ಆಗಿದೆ. ಬನ್ನಿ ಖರೀದಿ ಮಾಡಿ. ಇದ್ರ ಬೆಲೆ ಬಂದು ನಿಮಗೆ 1200 ರುಪೀಸ್ ಆಗಿರುತ್ತೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 1200 ರುಪೀಸ್ ವರ್ತ್ ಉಳ್ಳ ಸೀರೆ ನಿಮಗೆ ಬೇಕಾ? ನೀವು ಕೂಡ ಬಂದು ಪರ್ಚೇಸ್
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ ಒಂದು 1300 ರುಪೀಸ್ ರೇಂಜಲ್ಲಿ ಒಂದು beautiful brocade saree with contrast blouse ಕೂಡ ಕಾಂಟ್ರಾಸ್ಟ್ ಬರುತ್ತೆ. ವೆರೈಟಿ ಅಂತೂ ತುಂಬಾ ರಿಚ್ ಆಗಿದೆ. Heavy look saree, beautiful saree ನೋಡಿ. ಬ್ಲೌಸ್ ಬಂದು ಮೇಡಮ್ ಅಂದರೆ ಗ್ರ್ಯಾಂಡ್ ಬ್ಲೌಸು, ಕಾಂಟ್ರಾಸ್ಟ್. ಕಲರ್ಸ್ಗಳು ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಬೆಲೆ ಬಂದು ನಿಮಗೆ 1300 ರುಪೀಸ್ ಮೇಡಮ್. 1300 ರೂಪಾಯಿಗೆ ಒಂದು ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ ಉಳ್ಳ ಬ್ರೊಕೇಡ್ ಸಾರೀಸ್ ನೋಡಿ. ಇದೆಲ್ಲ ಬಂದು ತುಂಬ ರಿಚ್ ಲುಕ್.
ಇಲ್ಲ, ಆಲ್ಮೋಸ್ಟ್ ಎಲ್ಲ ಸೀರೆಗಳು ನನಗೆ ತುಂಬಾ ಇಷ್ಟ ಆಯ್ತು.
ಕಂಪ್ಲೀಟ್ ಲೇಟೆಸ್ಟ್ ಮೇಡಮ್ ಇದು ನೋಡಿ.
ಸೊ ಈ ಕಾಂಬಿನೇಷನ್, ಕಲರ್ ಕಾಂಬಿನೇಷನ್ಸ್ ಎಲ್ಲ ತುಂಬ ಬ್ಯೂಟಿಫುಲ್ ಅಂಡ್ ಯುನೀಕ್ ಆಗಿದೆ ಫ್ರೆಂಡ್ಸ್. ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಡಿಷನಲ್ ಆಗಿ ನಿಮಗೆ ಆಫರ್ಸ್ಗೂ ಡಿಸ್ಕೌಂಟ್ಸ್ ಎಲ್ಲ ಕೂಡ ಸಿಗುತ್ತೆ. 10 ಪೀಸ್ ಮೇಲೆ ಮಿಕ್ಸ್ ಮ್ಯಾಚ್ ಮಾಡಿ ಪರ್ಚೇಸ್ ಮಾಡ್ಕೊಂಡ್ರೆ ನಿಮಗೆ ಅಡಿಷನಲ್ 10% ಡಿಸ್ಕೌಂಟ್ಸ್ ಕೂಡ.
ಮೇಡಮ್ ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತೀನಿ ಒಂದು 1400 ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಅಂತಂದರೆ designer wear brocade saree with silver design madam ಇದು. ಕಂಪ್ಲೀಟ್ಲಿ ಸಿಲ್ವರ್ ಡಿಸೈನ್ ಬರುತ್ತೆ ನೋಡಿ. ಎಲ್ಲ ಫ್ರೆಶ್ ಸ್ಟಾಕ್ ಮೇಡಮ್, ಜಸ್ಟ್ ನಿಮಗೆ ಓಪನಿಂಗ್.
ಹಾಂ
ನೋಡಿ, ಎಲ್ಲ ಫ್ರೆಶ್ ಸ್ಟಾಕ್ ಬರುತ್ತೆ. ಬೆಲೆ ಬಂದು ನಿಮಗೆ 1400 ರುಪೀಸು. ಕಲರ್ ಕಾಂಬಿನೇಷನ್ ಅಂತೂ ಮೇಡಮ್ ಅಂದರೆ ಉಟ್ಟರೆ ಉಟ್ಟೋರು ಖುಷಿ ಆಗ್ತಾರೆ, ನೋಡಿದ್ರಂತೂ ಇನ್ನೂ ಖುಷಿ ಆಗ್ತಾರೆ. ಅಷ್ಟು ಚೆನ್ನಾಗಿದೆ ವೆರೈಟಿ. ಬೆಲೆ ಬಂದು ತುಂಬ ರೀಸನಬಲು ನಿಮಗೆ 1400 ರುಪೀಸ್ ಮೇಡಮ್ ಇದು. ನೋಡಿ, ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಆ ಕಲರ್ ಕಾಂಬಿನೇಷನ್ ನೋಡಿದ್ರೆ ಉಡಬೇಕು ಅನಿಸ್ಬೇಕು, ಅಷ್ಟು ಚೆನ್ನಾಗಿದೆ ನೋಡಿ ಮೇಡಮ್ ಎಲ್ಲ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, the most beautiful ಸೀರೆಗಳು.
Beautiful saris, yes madam, 1400 rupees madam.
ಎಷ್ಟು ಅಂತ ಹೇಳಿದ್ರೆ sir price? 1400 ರೂಪಾಯಿ. ಯಾರಿಗಾದ್ರು ಬೇಕು ಅಂದರೆ ಈ ಸೀರೆಗಳನ್ನೆಲ್ಲ ಬಂದು ಈಗಲೇ ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ನಿಮಗೆ 1500 ರುಪೀಸ್ ರೇಂಜಲ್ಲಿ ಒಂದು ಸಖತ್ತಾಗಿರ್ತಂಥ crepe line sari, beautiful sari with pallu ಅಂತೂ ತುಂಬ ರಿಚ್ ಆಗಿ ಬರುತ್ತೆ ಮೇಡಮ್.
ಹ್ಞೂ
ನೋಡಿ, ಪಲ್ಲು ತುಂಬ ರಿಚ್ ಆಗಿ ಬರುತ್ತೆ, ವೆರೈಟಿ ಆಗಿದೆ ಸಾರಿ ನೋಡಿ, ಸಖತ್ತಾಗಿದೆ ಸಾರಿ.
ಓಕೆ, ಸೂಪರ್.
1500 ರುಪೀಸ್ ಮೇಡಮ್ ಬೆಲೆ.
ವಾವ್, ನೋಡಿ ಬ್ಲೌಸ್ ಬಂದ್ಬಿಟ್ಟು ನಮಗೆ ಈ ಥರ ಬಂದ್ಬಿಡುತ್ತೆ.
ಕಲರು ಕಾಂಬಿನೇಷನ್ಸು ಡಿಸೈನ್ಸು ಅಬ್ಸರ್ವ್ ಮಾಡಿ ಮೇಡಮ್, ಹಾಗೆ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ನೋಡಿದಿಲ್ಲ. ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ ನೋಡಿ. 1500 ರುಪೀಸು, ಬ್ಯೂಟಿಫುಲ್ ಸಾರೀಸು, ಬನ್ನಿ ಖರೀದಿ ಮಾಡಿ
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಕಲೆಕ್ಷನ್ಸ್ ಇಷ್ಟ ಆಯ್ತಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಅರ್ಥ ಅಂತ.
ಹ್ಞೂ,
ಇದು ಬಂದು ಮೇಡಮ್ ಅಂದರೆ ಬಟರ್ ಕ್ರೇಪ್ ಸಾರಿ ಮೇಡಮ್. ಈ ಕ್ಲಾತನ್ನು ನೀವು ಫೀಲ್ ಮಾಡಿ ಮೇಡಮ್,
ಸಾಫ್ಟ್ ಆಗಿದೆ.
ತುಂಬ ಸಾಫ್ಟ್ ಆಗಿದೆ. ಬಟರ್ ಕ್ರೇಪ್ ಸಾರಿ ಬೆಲೆ ಬರೀ 1600 ರೂಪಾಯಿ ಮೇಡಮ್, 1600 ರುಪೀಸ್.
ವಾ ಸರ್, ಏನೋ ಗೊತ್ತಿಲ್ಲ, ಈ ಸತಿ ರೀಸೆಂಟ್ ಟೈಮ್ಸಲ್ಲಿ ನಿಮ್ಮ ಹತ್ರ red with green combination beautiful ಆಗಿದೆ.
ಸಖತ್ತಾಗಿದೆ ಮೇಡಮ್ ಐಟಮ್ ಇದು. ಇಲ್ಲ, ಇದರಲ್ಲಿ ಕಲರ್ಸ್ಗಳು ಅಷ್ಟೇ ಮೇಡಮ್, ಅಂದರೆ ಭಾಳ ಭಾಳ ಚೆನ್ನಾಗಿದೆ ಬಟ್ಟೆ ಅಂತೂ.
RCB fan ಅನ್ನೋದ್ರಿಂದನಾ?
ನೀವು ಮೇಡಮ್ ಅಂದರೆ ನಾನು ರಿಯಲಾಗಿ ಹೇಳ್ತೀನಿ, ನೀವು ಯಾಕೆ ಹೊರಗಡೆ ಹೋದಾಗೆಲ್ಲ ಕಸ್ಟಮರ್ಸ್ಗಳು ನೀವು ಕ್ವಾಲಿಟಿ ನೋಡಿ ಬಟ್ಟೆ ತೊಗೊಳ್ಳಲ್ಲ ಅಂತ.
ಓಕೆ,
ನಮ್ಮವರೇ ತೊಗೊಂಬಂದು ತೋರಿಸ್ತಾ ಇದ್ದಾರೆ ನನಗೆ, ಕ್ವಾಲಿಟಿನೇ ಇರಲ್ಲ ಆ ಥರದ ಬಟ್ಟೆಗಳು. ನೋಡ್ಕೊಳ್ಳಿ, ನೋಡ್ಕೊಂಡು ತಗೊಳ್ಳಿ. ನೀವೇನು ನನ್ನ ಹತ್ರನೇ ತೊಗೋಬೇಕಂತಲೂ ಕೂಡ ನಾನೇನು ನಿಮಗೆ ಫೋರ್ಸ್ ಮಾಡಲ್ಲ.
ಬೇರೆ ಕಡೆ ಹೋದರೂ ಕ್ವಾಲಿಟಿ ನೋಡಿ.
ಹಾಂ, ನಾನು ನಮ್ಮ ಹತ್ರನೇ ತೊಗೊಳ್ಳಿ ಅಂತಲೂ ಕೂಡ ಹೇಳಲ್ಲ. ನೀವು ಎಲ್ಲಿ ಬೇಕಾದ್ರೂ ನೋಡಿ, ಕ್ವಾಲಿಟಿಗೆ ಪ್ರಿಫರೆನ್ಸ್ ಕೊಡಿ. ಬನ್ನಿ ನೋಡಿ, ನಮ್ಮ ಅಂಗಡಿ ನಮ್ಮ ಶಾಪಲ್ಲಿ ನೀವು ಕ್ವಾಲಿಟಿನ ಪ್ರೆಸ್ ಮಾಡಿ, ಚೆಕ್ ಮಾಡಿ, ಓಪನ್ ಮಾಡಿ, ಎಲ್ಲ ರೀತಿಲೂ ನೋಡಿ ಆಮೇಲೆ ಬೈ ಮಾಡಿ. ನೋಡಿ ಹೆಂಗಿದೆ ಕಲರ್ಸ್ಗಳು
ಎಸ್, ಆಬ್ವಿಯಸ್ಲಿ ನನ್ನ ಕೇಳಿದ್ರಿ ಅಂದರೆ ನಾನು ಕೂಡ ಅಷ್ಟೇ, ಫಸ್ಟ್ ಆದ್ಯತೆ ನಾವು ಕ್ವಾಲಿಟಿಗೆ ಕೊಡಬೇಕು.
ನೋಡಿ.
ಸೊ that ನಮಗೆ ಒಳ್ಳೆ ಸೀರೆ ಒಳ್ಳೆ ಪ್ರೈಸಲ್ಲಿ ನಮಗೆ ಸಿಕ್ಬಿಡುತ್ತೆ. ಆ್ಯಂಡ್ ಈ ಕ್ವಾಲಿಟಿ ಎಲ್ಲ ನೀವು ಏನು ನೋಡ್ತಾ ಇದ್ರೆ ಏಕ್ದಮ್ ಪ್ರೀಮಿಯಂ ರೇಂಜ್ ಲುಕ್ ಸ್ಯಾರಿ ಆಗಿರುತ್ತೆ.
ಎಸ್ ನೋಡಿ,
ಸೊ ನಿಮಗೆ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಂಪ್ಲೀಟ್ಲಿ ಅಫೋರ್ಡಬಲ್ ಪ್ರೈಸ್, ಅದೊಂದು ಬೆಸ್ಟ್ ವಿಷಯ.
1600 ರುಪೀಸ್. ಎಷ್ಟು ಚೆನ್ನಾಗಿದೆ ನೋಡಿ ಸಾರಿ. ಬನ್ನಿ ಖರೀದಿ ಮಾಡಿ, ಸೂಪರ್ ಐಟಮ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ನೋಡಿ. ಹೆಂಗಿದೆ ಕಲರ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಬೆಲೆನೂ ಕೂಡ ತುಂಬ ರೀಸನಬಲ್. ವಾವ್, ಈ ಕಲರ್ ನೋಡಿ ಮೇಡಮ್, ಎಕ್ಸಲೆಂಟ್ ಇದೆ ಮೇಡಮ್ ಕಲರ್ ನೋಡಿ.
ಸೊ ಯಾರಿಗಾದ್ರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ವಿಡಿಯೋ ಶೋ ಸ್ಟಾರ್ಟ್ ಮಾಡ್ಕೊಂಬಿಡೋಣ ಮೇಡಮ್.
ಹೊಸ collection.
ನೋಡಿ, ಈಗ ನಾನು ನಿಮಗೆ ಲಾಸ್ಟ್ ಫೈನಲ್ ಕಲೆಕ್ಷನ್ ಮೇಡಮ್, ಇದು 1800 ರೂಪಾಯಿ ಕಲೆಕ್ಷನ್.
ಓಕೆ,
1800 ರುಪೀಸ್ಗೆ ಕಂಪ್ಲೀಟ್ ಬಾಡಿ, ಓಲ್ ಬಾಡಿ ಬಂದು ಸಾಫ್ಟಾಗಿ ಬರುತ್ತೆ, ವಿತ್ ಬಾರ್ಡ್ರ್ ಬರುತ್ತೆ ಮೇಡಮ್. ಅಂದರೆ ವಿತ್ ಕುಚ್ಚು ಕೂಡ ಬಂದ್ಬಿಡುತ್ತೆ ಮೇಡಮ್.
ಸೂಪರ್.
ಮಸ್ತಾಗಿದೆ ಸಾರಿ. ಬೆಲೆ ಬಂದು 1800 rupees madam.
And brand new collections of Subbalakshmi Silks.
Yes madam, yes yes, quality ಮಾತ್ರ ಮೇಡಮ್ ಅವರೇ ಸಖತ್ತಾಗಿದೆ ಕ್ವಾಲಿಟಿ. ಕಲರ್ಸ್ಗಳು ಅಷ್ಟೇ ಮೇಡಮ್, ಒಳ್ಳೊಳ್ಳೆ ಕಲರ್ಸ್ ಕೊಡ್ತೀನಿ ಇದನ್ನು ನಿಮಗೆ ನೋಡಿ.
ಐಟಮ್ ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ ಅಂತಂದರೆ ಮೇಡಮ್ ನೋಡಿ, ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಬ್ಲೌಸ್ ಮೇಡಮ್.
ಓಕೆ.
ಮಸ್ತಿದೆ ಮೇಡಮ್ ಸಾರಿ. ನೋಡಿ, ಇದರಲ್ಲಿ ಕಲರ್ಸ್ಗಳು ಮೇಡಮ್ ನೋಡಿ, ಒಂದೊಂದು ಕಲರ್ ಕೂಡ ಸೂಪರ್. ಎಲ್ಲ ಸೀರೆ ಓಪನ್ ಮಾಡಿ ತೋರಿಸ್ಲಿಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ಈ ಥರ ತೋರಿಸ್ತಾ ಇದ್ದೀನಿ. ದಯವಿಟ್ಟು ನೋಡಿ, ಬಂದು ಕೂಡ ಆಶೀರ್ವಾದ ಮಾಡಿ, ಹಾಗೆ ಖರೀದಿನೂ ಕೂಡ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ನೋಡಿ, ವೆರೈಟೀಸ್ ನೋಡಿ ಮೇಡಮ್, ಹೆಂಗಿದೆ ಕಲರ್ಸ್ಗಳು ನೋಡಿ, ಸೂಪರ್ ಆಗಿದೆ. ಒಂದಕ್ಕಿಂತ ಒಂದು ಚೆನ್ನಾಗಿದೆ ಕಲರ್ಸ್ಗಳು.
ಸೊ ಫ್ರೆಂಡ್ಸ್, ನೋಡ್ತಾ Soft silk saris ಯಾರಿಗಾದ್ರೂ ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಲ್ಲ ಹೊಸ colours.
ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿದೆ.
ಎಲ್ಲ ಹೊಸ ಕಲರ್ಸ್ ಮೇಡಮ್, ಯಾವುದು ಕಾಮನ್ ಕಲರ್ಸ್ ಇಲ್ಲ. ಒಂದೊಂದು ಕಲರು ಕೂಡ ಸೂಪರ್ ಆಗಿದೆ ಮೇಡಮ್. ನೋಡಿ, ಇದೆಲ್ಲ ಬಂದು ನಿಮಗೆ ₹1800 ಪ್ರೈಸ್ ಉಳ್ಳ. ಇವತ್ತಿನ ವಿಡಿಯೋದಲ್ಲಿ ಮೇಡಮ್ ಅಂದರೆ 1000 ರೂಪಾಯಿಂದ ಸ್ಟಾರ್ಟ್ ಮಾಡಿಬಿಟ್ಟು 2000 ರೂಪಾಯಿ ಒಳಗಡೆ ಬರ್ತಕ್ಕಂಥ ಐಟಮ್ಸ್ಗಳನ್ನೆಲ್ಲ ತೋರಿಸ್ಬಿಟ್ಟಿದ್ದೀನಿ. ಈಗ ನೀವುಗಳು ಬಂದ್ಬಿಟ್ಟು ಹಂಗೆ ಖರೀದಿ ಮಾಡ್ಕೊಂಡು ಹೋಗ್ಬಿಟ್ರೆ ನಮಗೂ ಒಂಚೂರು ಖುಷಿ ಆಯ್ತದೆ. ಬಂದು ಆಶೀರ್ವಾದ ಮಾಡ್ಬಿಟ್ಟು ಹಂಗೆ ಹೊಟ್ಟೋಗ್ಬಿಡಿ.
Thank you sir.
Okay.